ಮಾಡಬೇಕು ಅಂದರೆ ತಾಲೂಕು ಕಚೇರಿನಲ್ಲಿ ತಹಸೀಲ್ದಾರ್ ಫೋನ್ ಎತ್ತಾ ಇಲ್ಲ. ಎರಡು ಸಾವಿರದ ಹದಿನೈದರಲ್ಲಿ ಇದು ಸೇರಿದೆ ಅಂತ ನನಗೆ ಗಮನಕ್ಕೆ ಬಂದಿದೆ. ಆದರೆ ಈ ಲೇಔಟು ನಗರಸಭೆಯಿಂದ ಅಲಾಟ್ ಮಾಡಿರ್ತಕ್ಕಂಥ ಸೈಟ್ಗಳಲ್ಲಿ ಕಟ್ಟಿರ್ತಕ್ಕಂಥ
ದಾಖಲೆಗಳಿದೆ.
ಬಡಾವಣೆ
ಬಡಾವಣೆ ಸಾವಿರದ ಒಂಬೈನೂರ ನಲವತ್ತರಾಗ ಇದು ಆಗಿರೋದು, ಅಲಾಟ್ಮೆಂಟ್ ಆಗಿದೆ.
ನಲ್ವತ್ತರಲ್ಲಿ ಅಲಾಟ್ಮೆಂಟ್ ಆಗಿರ್ತಕ್ಕಂಥ. ಹಾಗಾಗಿ ನಾನು ಬೇರೆಯವ್ರ ಮೂಲಕನೂ ಕೇಳಿದೆ, ನಾವು ಅರ್ಜಿನೇ ಕೊಟ್ಟಿಲ್ಲ ಅಂತ ವಕ್ಫ್ ಇಲಾಖೆಯವರು ಹೇಳ್ತಾರೆ. ಎರಡು ಸಾವಿರದ ಹದಿನೈದರಲ್ಲಿ ಹೇಗೆ ಸೇರ್ತು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇದು ಉದ್ದೇಶಪೂರ್ವಕವಾಗಿ ಜನರ ನೆಮ್ಮದಿಯನ್ನು ಕೆಡಿಸ್ಲಿಕ್ಕೆ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಹುನ್ನಾರ ಅಂತ ನನಗೆ ಅನಿಸ್ತಾ ಇದೆ. ನೆಮ್ಮದಿಯಿಂದ ಬದುಕಬಾರ್ದು. ಯಾಕಂದರೆ ಜನರನ್ನ ಐದು ಪಂಚ ಗ್ಯಾರಂಟಿಗಳು ಏನು ವಿಫಲ ಆಗಿದ್ದಾವೆ, ಅದರಿಂದ ಡೈವರ್ಟ್ ಮಾಡಿ ಜನರನ್ನ ದಿಕ್ ತಪ್ಪಿಸ್ಲಿಕ್ಕೆ ಈ ಕುತಂತ್ರದ ಕೆಲಸವನ್ನ ಆ ಜಮೀರ್ ಅಹಮದ್ ಖಾನ್ಗೆ ವಹಿಸಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಜಮೀರ್ ಅಹಮದ್ ಖಾನು ನನಗೆ ಆತ್ಮೀಯರೇ, ಆದರೆ ಆತ್ಮೀಯರಾದರೂ ಕೂಡ ರಾಜ್ಯದ ಜನರ ನೆಮ್ಮದಿಯನ್ನ ಹಾಳು ಮಾಡುವ ಕೆಲಸ ಜಮೀರ್ ಅಹಮದ್ ಖಾನ್ ಮಾಡಬಾರ್ದು, ಸರ್ಕಾರನೂ ಮಾಡಬಾರ್ದು. ಅವ್ರ ಹೇಳಿಕೆಗಳಿಂದ, ಅವ್ರು ಮಾಡ್ತಕ್ಕಂಥ ಕಾರ್ಯದಿಂದ ರಾಜ್ಯದಲ್ಲಿ ಗೊಂದಲ ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಜನರು ಏನು ದಂಗೆ ಏಳುವ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಇದು ವ್ಯವಸ್ಥೆಯನ್ನು ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಇದು ಸರಿಯಲ್ಲ, ಇದನ್ನ ಖಂಡಿಸ್ತೀನಿ. ಈಗಾಗಲೇ ಜಿಲ್ಲಾಧಿಕಾರಿಗಳು ಮತ್ತು ಏನು ಇದಕ್ಕೆ ಸಂಬಂಧಪಟ್ಟ ರೆವಿನ್ಯೂ ಇಲಾಖೆಯವರು ಏನಿದ್ದಾರೆ, ಕೂಡಲೇ ಇದನ್ನ ಹಿಂಪಡಿಲಿಕ್ಕೆ ಏನು ಕ್ರಮ ವಹಿಸಬೇಕು ಅದನ್ನ ಕ್ರಮ ವಹಿಸಿದ್ರೆ ಸರಿಯೇ, ಇಲ್ಲದೇ ಇದ್ರೆ ವಾತಾವರಣ ಕೆಡುತ್ತೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಹಾಗೇನೆ ಜಮೀರ್ ಅಹಮದ್ ಖಾನ್ ರವರು ನಿನ್ನೆ ನಮ್ಮ ನಾಯಕರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ನಾಲಿಗೆ ಅವ್ರ ಸಂಸ್ಕೃತಿಯನ್ನು ತೋರಿಸುತ್ತೆ. ನೀವು ಆತ್ಮೀಯತೆಯಿಂದ ಒಳಗೆ ನಾಲ್ಕು ಗೋಡೆ ಮಧ್ಯೆ ನೀನು ಕರಿಯಣ್ಣ ಅಂತನಾರ ಅನ್ನು, ಅವ್ರು ಕುಳ್ಳಣ್ಣ ಅಂತನಾರ ಅನ್ಲಿ, ಆದ್ರೆ ಸಾರ್ವಜನಿಕವಾಗಿ ರಾಜಕೀಯ ಪಟುವಾಗಿ ನಾಲ್ಗೆಯನ್ನ ಹಿಡಿತದಲ್ಲಿಟ್ಕೊಂಡು ಯಾವ ರೀತಿ ಮಾತನಾಡಬೇಕು, ಒಬ್ಬ ಮಾಜಿ ಮುಖ್ಯಮಂತ್ರಿ, ದೇಶದ ಮಂತ್ರಿ ಆಗಿ ಸಹಜವಾಗಿ ರಸ್ತೆ ಮೇಲೆ ಕಟ್ಟೆ ಮೇಲೆ ಕೂತವರು ಮಾತನಾಡೋದಿಲ್ಲ. ಆ ರೀತಿ ಒಂದು ಬಣ್ಣವನ್ನ ಹೀಯಾಳಿಸಿ ಮಾತನಾಡ್ತಕ್ಕಂಥದ್ದು. ನಿಮ್ಮ ಮೈಯನ್ನ ಬಿಚ್ಚಿದ್ರೆ ನಿಮ್ದು ಎಲ್ಲೂ ಕರ್ರಗಿಲ್ಲೇ ಅಲ್ವಾ? ನಿಮ್ದು ಎಲ್ಲೂ ಕರ್ರಗಿಲ್ಲೇ ಅಲ್ವಾ? ಸಿ, ಅವ್ರವ್ರ ಬಣ್ಣ ಅವ್ರವ್ರಿಗೆ ದೊಡ್ಡದು, ಹೆತ್ತವ್ರಿಗೆ ಹೆಗ್ಣ ಮುದ್ದು. ನಮ್ಮ ಬಣ್ಣ ನಮಗೆ ಚೆನ್ನಾಗೆ, ನಿನ್ನ ಬಣ್ಣ ನಿನಗೆ ಚೆನ್ನಾಗಿ. ನಿನ್ನ ಹತ್ರ ಅಷ್ಟು ದುಡ್ಡು ಇದೆಯಾ ಕುಮಾರಸ್ವಾಮಿ ಅವ್ರನ್ನ ಖರೀದಿ ಮಾಡಿಸ್ತಕ್ಕಂಥದ್ದು?
ಇಡೀ ಕುಟುಂಬ ಸರ್.
ಇಡೀ ಕುಟುಂಬನ ಖರೀದಿ ಮಾಡೋ ಶಕ್ತಿ ಇದೆಯಾ ನಿನಗೆ? ವಿಧಾನಸೌಧ ಒಳಗೆ ಬರೋಕ್ಕೆ ಯೋಗ್ಯತೆ ಇರಲಿಲ್ಲ. ಕುಮಾರಣ್ಣ ನಿನ್ನ ಎಮ್ ಎಲ್ ಎ ಮಾಡಿ ಕರ್ಕೊಂಬರ್ತೀನಿ ಅಂತ ಹೇಳಿ ಸವಾಲು ಹಾಕಿ ನೀನು ಕರ್ಕೊಂಬಂದು ಇವತ್ತು ಈ ಸ್ಥಾನಕ್ಕೆ ಬಿಟ್ಟಿದ್ದಾರೆ. ತಿಂದು ಮನೆಗೆ ಸ್ವಲ್ಪ ಕೃತಜ್ಞತೆ ಇರಬೇಕು, ತಿಂದು ಮನೆಗೆ ಕೃತಜ್ಞತೆ ಇರಬೇಕು. ನಿನ್ನನ್ನು ಈ ಮಟ್ಟಕ್ಕೆ ಬರಬೇಕಾದ್ರೆ ಯಾರು ನಿನಗೆ ಸಹಾಯ ಮಾಡಿದ್ದಾರೆ, ಸಹಕಾರ ಮಾಡಿದ್ದಾರೆ, ಅವ್ರ ಬಗ್ಗೆ ಉತ್ತಮವಾದ ಮಾತುಗಳನ್ನ ಆಡಬೇಕು ಅಂತೇಳಿ ನಾನು ಅವ್ರಿಗೆ ಸಲಹೆ ಕೊಡ್ಲಿಕ್ಕೆ ಬಯಸ್ತೇನೆ. ಇನ್ಮೇಲೆ ಮಾತನಾಡಬೇಡಿ, ನಿಮ್ಮ ಮಾತಿನಿಂದ ನಿಮಗೆ ಎಡವಟ್ ಮಾಡ್ಕೋಬೇಡಿ, ಸಮುದಾಯವನ್ನ ನೀವು ಮೆಚ್ಚಿಸ್ಲಿಕ್ಕೆ ನಿಮಗೆ ಶಕ್ತಿ ಇದ್ರೆ ನೀವು ಮಾಡ್ರಿ, ಚುನಾವಣೆ ಮಾಡ್ರಿ, ತಂತ್ರಗಾರಿಕೆ ಮಾಡ್ರಿ. ಆದರೆ ಇನ್ನೊಬ್ಬರನ್ನ ಹೀಯಾಳಿಸಿ ಮಾತನಾಡಿ ನಾನು ದೊಡ್ಡವನಾಗ್ತೀನಿ ಅಂತ ತಿಳ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ಈ ನಿಮ್ಮ ಮಾತುಗಳನ್ನು ಖಂಡಿಸ್ತೇವೆ. ಇನ್ಮೇಲೆ ಈ ರೀತಿ ಮಾಡಬಾರ್ದು ಅಂತ ಹೇಳಿ ನಾನು ಅವ್ರಿಗೆ ಸಲಹೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ.
ಬರ್ರಿ.